ಆಮ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋವಂಥ ಆ, ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ಮತ್ತು ಗೆಸ್ಟ್ಸ್ ಡಿಗ್ನಿಟರೀಸ್ಗೆ ಮತ್ತು ಈ ವೇದಿಕೆ ಮೇಲೆ ಕೂತಿರೋದು ಪ್ರತಿಯೊಬ್ಬರು ಡಿಗ್ನಿಟರಿಗೆ ನನ್ನ ನಮಸ್ಕಾರ ಹೇಳ್ತಾ ಇವತ್ತಿನ ತುಂಬ ಶುಭ ಒಕೇಶನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ತುಂಬ ಹೆಮ್ಮೆ ಅನಿಸ್ತಾ ಇದೆ ನನಗೆ ದಟ್ ನನ್ನಿಂದ ಸ್ಟಾರ್ಟ್ ಆಗ್ತಿದೆ. ಆ್ಯಕ್ಚುಲಿ ನೀವು ಎಲ್ಲ ಹಿಂಗೆ ಹೇಳಿದ್ದು ಕರೆಕ್ಟು. I think ಬಹುಶಃ ನನ್ನ ಬಿಟ್ಟರೆ I think Suresh ಅವರು ಮತ್ತು ನಮ್ಮ D O P, I think ತುಂಬ ಎಲ್ಲರೂ ಮಾತಾಡ್ತಾರೆ, ಸ್ವಲ್ಪ ಸ್ವಲ್ಪ ಕನ್ನಡ ಅಂತೂ ಎಲ್ಲರೂ ಮಾತಾಡ್ತಾರೆ. ಆ್ಯಂಡ್ I think ಮಾತಾಡಿಲ್ಲ ಅಂದರೂ ಒಂದು ಸ್ವಲ್ಪ ಟ್ರೈ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಎಲ್ರಿಗೂ ಎಲ್ಲ. I think ಒಂದು ಭಾಷೆ ಮಾತಾಡಬೇಕಾದ್ರೆ ಒಂದು ಶ್ರಮ ಇದ್ದರೆ I think that is the most important thing ಅಂತ. Yes, Email. This is um, a beautifully written, uh, directed, made film uh, in Tamil. And uh, ನಾವು ಈ ಸಿನಿಮಾನ ಕನ್ನಡದಲ್ಲಿ ಕೂಡ ರಿಲೀಸ್ ಮಾಡ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್ ನಾನು ಏನು ಹೇಳಬೇಕು ಅಂದರೆ ತುಂಬ ಖುಷಿ ಆಗ್ತಿದೆ ನನಗೆ ದಟ್ ನಾನು ಈ ಥರ ಒಂದು ಅಮೇಝಿಂಗ್ ಆಗಿರೋದು ಒಂದು ಸ್ಟೋರಿ ನಾ ಲೀಡ್ ಆಗಿ ಭಾಗವಹಿಸಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ ನನಗೆ. Because ಈ ಕತೆ ಕೇಳಿದ ತಕ್ಷಣನೇ ನನಗೆ ಎಕ್ಸೈಟಿಂಗ್ ಏನಾಯಿತು ಅಂದರೆ, ಒಬ್ಬ ಆ್ಯಕ್ಟರ್ ಆಗಿ ನಮಗೆ ಬೇರೆ ಬೇರೆ ರೀತಿಯಾದ ಸ್ಕ್ರಿಪ್ಟ್ಸ್ ಮತ್ತು ಈ ಕತೆನ ಮಾಡಬೇಕಾದ್ರೆ ಕೇಳಬೇಕಾದ್ರೆ ಯಾವತ್ತೂ ಆಮ್, ಒಬ್ಬ ಆ್ಯಕ್ಟರ್ ಆಗಿ ಎಕ್ಸೈಟಿಂಗ್ ಏನಾಗುತ್ತೆ ಅಂದರೆ ಇಟ್ ಒಂದು ಕತೆ ನಮಗೆ ಎಕ್ಸೈಟ್ ಆಗಬೇಕು ಒಬ್ಬ ಆ್ಯಕ್ಟರ್ ಆಗಿ. So the first thing that I really loved about Email was that ಒಂದು ಬೇರೆ ಥರ ಬೇರೆ ಥರ ಮಾಡಿರೋದು, ಬೇರೆ ಥರ ಯೋಚನೆ ಆಗಿರೋದು ಅಂತ ಒಂದು ಕತೆ. ಆ್ಯಂಡ್ I think ಒಬ್ಬ ಆ್ಯಕ್ಟರ್ಗೆ ಒಂದು ಬೇರೆ ರೀತಿಯಾದ ಕತೆ ಕೇಳಿದ ತಕ್ಷಣನೇ ತುಂಬ ಖುಷಿ ಆಗುತ್ತೆ. So that because you get something different to perform ಅಂತ ಯಾವತ್ತು. ಸೊ I think ನೀವು ಟ್ರೇಲರ್ ಮತ್ತು ರಶಸ್ ನೋಡಬೇಕಾದ್ರೆ ನಿಮ್ಗೆ ಗೊತ್ತಾಗಿರಬೇಕು that this film is pertaining to a very very important issue and a very serious issue that is going on right now in the market or in the gene generation of today ಅಂತ. ಆ, ನಮ್ಮ ಫೋನ್ಸಲ್ಲಿ ನಮಗೆ ನಾವು ಎಲ್ಲರೂ ನಾವೇನು ಜನ್ರೇಷನಲ್ಲಿ ಇದ್ದೀವಿ, ಸಖತ್ ಅಡಿಕ್ಷನು ಹೇಳ್ಬೋದು, ಇಲ್ಲಾಂದರೆ ನಮಗೆ ನಮ್ಮ ಫೋನ್ಸ್ ಕಂಡ್ರೆ ತುಂಬಾ ಇಷ್ಟ. ಆ್ಯಂಡ್ ನಮಗೆ ಪರ್ಸ್ನಲ್ ಕಾನ್ವರ್ಸೇಷನ್ಸ್ಗಿಂತ ಇವಾಗೆಲ್ಲ ಫೋನ್ಸ್ ಯೂಸ್ ಮಾಡೋದು ಅಥವಾ ಕಮ್ಯುನಿಕೇಟ್ ಥ್ರೂ ಫೋನ್ ತುಂಬ ಈಸಿ ಆಗಿಬಿಟ್ಟಿದೆ ನಮಗೆ. ಆ್ಯಂಡ್ ಹ್ಯೂಮನ್ ಇಂಟರಾಕ್ಷನ್ ಕಮ್ಮಿ ಆಗಿರೋದ್ರಿಂದ phone interaction, phone is become our new best friend. And ಅದರಲ್ಲೇ ಒಂದು ತುಂಬಾ ಇಂಪಾರ್ಟೆಂಟ್ ವಿಷಯ ಏನಂದರೆ, ಆ ಒಂದು ಅಡಿಕ್ಷನಲ್ಲಿ ಸಾಕಷ್ಟು ಗೇಮ್ಸು ಇದೆ. For example, you know a lot of Gen X, new gen people play this game called the P U B G, or there could be other very, very different, different kinds of online games that a lot of younger people are addicted to and love playing. So ಅದನ್ನ ಒಂದು ಲೀಗಿಗೆ ತಗೊಂಡು, ಅದನ್ನ ಒಂದು ಥ್ರೆಡ್ ತಗೊಂಡು ನಮ್ಮ ರಜನ್ ಅವರು ಈ ಥರ ಒಂದು ಡಿಫ್ರೆಂಟ್ ಆಗಿರೋದು, ಅದ್ಭುತವಾಗಿರೋದು ಒಂದು ಕತೆ ಮಾಡಬೇಕು, ಈ ಥರ ಒಂದು ಸೋಷಿಯಲ್ ಮೆಸೇಜ್ ಕನ್ವೆ ಮಾಡಬೇಕು, ಈ ಥರ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಆಚೆ ತರಬೇಕು ಅಂತ ಒಂದು ಪ್ರಯತ್ನ ಪಟ್ಟಿದ್ದಾರೆ. And I think that is really important, uh, that how you portray a message like this uh, in a film like this is becomes extremely important. And ಆ ಒಂದು ಸ್ಕ್ರೀನ್ ಪ್ಲೇ ಮೂಲಕ, ಕತೆ ಮೂಲಕ ಆ ಒಂದು ಹೇಳೋ ಪ್ರಯತ್ನ ಪಟ್ಟಿದ್ವಿ ನಾವೆಲ್ಲರೂ ಈ ಸಿನಿಮಾದಲ್ಲಿ. ಆ್ಯಂಡ್ I hope that ಈ ಒಂದು ಆ, ಈ ಒಂದು ಶ್ರಮ ಆ, ಮತ್ತು ಈ ಒಂದು ಎಫರ್ಟ್ ಎಲ್ರಿಗೂ ರೀಚ್ ಆಗುತ್ತೆ, because that is the most important point. Of course, ಈ ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ, ಸಾಂಗ್ಸ್ ಇದೆ, action is phenomenal in the film, locations are great, the dialogue, the screenplay, direction and production is fantastic. But I think ಅದಕ್ಕಿಂತ ಅದ್ರ ಮೇಲೆ, ಆ, ಅದನ್ನ ಮೀರಿ ನಾವು ಏನು ಏನು ಪ್ರಯತ್ನ ಪಡ್ತಾ ಇದ್ದೀವಿ ಒಂದು ಪಾಯಿಂಟ್ ಕನ್ವೆ ಮಾಡಬೇಕು ಅಂತ, ಆ ಒಂದು ಪಾಯಿಂಟ್ I ಈ ಸಿನಿಮಾ ಮೂಲಕ I think is going to be we'll be able to convey to the audiences. And I think films have become such an important point, ಯಾಕಂದರೆ ಒಂದು ಸಿನಿಮಾ ಮೂಲಕ ನೀವು ಆ, ಸಾಕಷ್ಟು ಥಿಂಗ್ಸ್ ತುಂಬ ಈಸಿಯಾಗಿ, ತುಂಬ ಜನ್ರಿಕ್ ಆಗಿ ತೋರಿಸ್ಬೋದು ಜನಕ್ಕೆ, and it doesn't even take too much of an effort for us to do that. And ಅದಕ್ಕೆ ನಾವು ಸೈಮಲ್ಟೇನಿಯಸ್ ಆಗಿ ತಮಿಳ್ನಾಡು ಮತ್ತು ಕರ್ನಾಟಕದಲ್ಲಿ ರಿಲೀಸ್ ಆಗ್ತಿ ಮಾಡ್ತಾ ಇರೋದು. ಆ್ಯಂಡ್ ಅಫ್ಕೋರ್ಸ್ ಟೆಕ್ನಿಷಿಯನ್ಸ್ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅಶೋಕ್ ಅವರು, he is doing extremely well in Tamil Nadu and he is now doing Kannada through this film, so I wish him all the best. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಡೈರೆಕ್ಟರ್ ಮತ್ತು ಪ್ರೊಡ್ಯೂಸರ್ ರಜನ್ ಅವ್ರ ಬಗ್ಗೆ ಹೇಳಬೇಕು. ಡೈರೆಕ್ಷನಲ್ಲಿ ಅವ್ರ ಫಸ್ಟ್ ಸಿನಿಮಾ, ಬಟ್ ಪ್ರೊಡಕ್ಷನ್ ಫೈನಾನ್ಸಲ್ಲಿ ತುಂಬ ಸಿನಿಮಾಗಳು ಆಲ್ರೆಡಿ ಮಾಡಿದ್ದಾರೆ. ತುಂಬ ಖುಷಿ ಏನಾಗುತ್ತೆ ದಟ್ ಅವ್ರ ಪ್ಯಾಷನ್ ಮತ್ತು ಇಂಟ್ರೆಸ್ಟ್ ಇದೆ ಅಲ್ಲ ಸಿನಿಮಾ ಮಾಡಬೇಕು ಅಂತ, ಅದು I think ಒಬ್ಬ ಫಿಲ್ಮ್ ಮೇಕರಲ್ಲಿ ಇರಬೇಕು. So I wish him all the best. And ತುಂಬ ದೊಡ್ಡ ಮಟ್ಟಿಗೆ ಆ, ತಮಿಳ್ನಾಡು ಮತ್ತು ಕರ್ನಾಟಕದಲ್ಲಿ ತುಂಬ ಕಷ್ಟಪಟ್ಟು, ಶ್ರಮಪಟ್ಟು ಈ ಇಡೀ ಟೀಮ್, ಇಲ್ಲಿ ಕೂತಿರೋರು ಪ್ರತಿಯೊಬ್ಬರು person, from technicians to music to distributors to to music to everybody, ಯಾರ್ಯಾರು ಬಂದಿರೋದು ಎಲ್ಲರೂ ತುಂಬ ಕಷ್ಟಪಟ್ಟು ಸಿನಿಮಾ ರಿಲೀಸ್ ಮಾಡ್ತಿದ್ದಾರೆ. ಆ್ಯಂಡ್ ನಮ್ಮೆಲ್ರಿಗೂ ಗೊತ್ತಿದೆ, ಸಿನಿಮಾ ಈ ಕಾಲದಲ್ಲಿ ಮಾಡೋದು ತುಂಬ ಈಸಿ, ರಿಲೀಸ್ ಮಾಡೋದು ತುಂಬಾ ಕಷ್ಟ. So I really want to thank everybody who has come here, ಯಾಕಂದರೆ ಒಂದು ಟೀಮ್ ಒಟ್ಟಿಗೆ ಜೊತೆಗೆ ಆ, ಒಂದು ಶ್ರಮ ಪಟ್ಟರೆ, ಒಂದು ಕಷ್ಟಪಟ್ಟರೆ ಮಾತ್ರ ಒಂದು ಬೇರೆ ಲೆವೆಲ್ಗೆ, ನೆಕ್ಸ್ಟ್ ಲೆವೆಲ್ಗೆ ಹೋಗೋದು ಸಾಧ್ಯ ಅಂತ. ಸೊ ಇವಾಗ ಮೀಡಿಯಾ ಅವರಾಗಿ, ಫ್ಯಾನ್ಸ್ ಆಗಿ, ಆಡಿಯನ್ಸಸ್ ಆಗಿ ಈ ಸಿನಿಮಾನ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೇಕು. ನೈನ್ತ್ ಫೆಬ್ರವರಿ ಫಿಲ್ಮ್ ರಿಲೀಸ್ ಆಗ್ತಿದೆ, ವರ್ಲ್ಡ್ ವೈಡ್ ಫಿಲ್ಮ್ ರಿಲೀಸ್ ಆಗ್ತಿದೆ. And I think all the details, ಎಲ್ಲ ಡೀಟೇಲ್ಸ್, ಥಿಯೇಟರ್ಸ್ದು, ಡಿಸ್ಟ್ರಿಬ್ಯೂಷನ್ದು, all the our respected distributors and producers will talk about it. Of course, ಇನ್ನೊಬ್ರು ಪರ್ಸನ್ ಸೆಲ್ವಂ ಬಗ್ಗೆ ಮಾತಾಡಬೇಕು. He is the he is the D O P of the film. ಅದ್ಭುತವಾಗಿರೋದು cinema ಮಾಡಿದ್ದಾರೆ. I think the song is looking fantastic and the trailer is looking really good. ಅವರು ಅವ್ರ ಟೀಮ್ ಜೊತೆ ಆಮ್, ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಅಂದರೆ ನೀವು ಸಿನಿಮಾದಲ್ಲಿ ನೋಡ್ಬೋದು, ಆಲ್ರೆಡಿ ರಶಸಲ್ಲಿ ನೋಡ್ಬೋದು. I think technically the team has done a fantastic job, editing, action, and uh, we have national and international action directors who have done the fight sequences in the film. Madhu ಮಾಡಿದ್ದಾರೆ ಒಂದು ಫೈಟು, ಇನ್ನೊಬ್ರು Veer master has done, Madhu, Fazil Khan has done the fights. ಅಂದರೆ ಒಂದು ಮಾರ್ಷಲ್ ಆರ್ಟ್ಸಲ್ಲಿ ಸ್ಪೆಷಲೈಸ್ಡ್ ಆಗಿರುವಂಥ ಒಂದು ಫೈಟ್ ಮಾಸ್ಟರ್ ಕೂಡ ಈ ಸಿನಿಮಾದಲ್ಲಿ ತುಂಬ ದೊಡ್ಡ ಫೈಟ್ ಮಾಡಿದ್ದಾರೆ, ಡಿಫ್ರೆಂಟ್ ಡ್ಯಾನಿ ಅವರು ಮಾಡಿದ್ದಾರೆ. ಸೊ I think ಈ cinema has is a package on its own, and ನಾನು ಲೀಡ್ ಆಗಿ ನನಗೆ ಈ ಥರ ಒಂದು ಡಿಫ್ರೆಂಟ್ ಆಗಿರೋದು ಸಿನಿಮಾ ಸಿಕ್ಕಿದ್ದು ನಂಗೆ ತುಂಬ ಖುಷಿ ಆಗ್ತಿದೆ. ನೀವು ಯಾವತ್ತೂ ಇಷ್ಟು ವರ್ಷದಿಂದ ನನಗೆ ಪ್ರೀತಿ ಪ್ರೋತ್ಸಾಹ ಕೊಡ್ತಾ ಬಂದಿದ್ದೀರಾ, ಈ ಸಿನಿಮಾಗೂ ಅದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೇಕು. ಹೊಸ ತಂಡ ಇದ್ರೂ ನಮ್ಮ ಕನ್ನಡದಲ್ಲಿ ನಾವು ಯಾವತ್ತೂ ಹೊಸತನನ ಎನ್ಕರೇಜ್ ಮಾಡ್ತೀವಿ. ಸೊ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಇರಲಿ. And thank you so much for coming. Of course ನಮ್ಮ ಮ್ಯೂಸಿಕ್ ಪಾರ್ಟ್ನರ್ ಸಿರಿ ಅವ್ರಿಗೆ, ಸರ್ಗೆ, ಸುರೇಶ್ ಅವ್ರಿಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಫೋನ್ ಮಾಡಿ ನನಗೆ ಫಸ್ಟು ಅದೇ ಹೇಳಿದ್ದು, ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ, ಸಾಂಗ್ಸ್ ಚೆನ್ನಾಗಿ ಬಂದಿದೆ. I said sir, ನಾನು ಮಾಡಿದ್ದು ಸಿನಿಮಾ ಸರ್, ನನಗೆ ಗೊತ್ತು ಚೆನ್ನಾಗಿ ಬಂದಿದೆ ಅಂತ. ಸೊ thank you ಎಲ್ರಿಗೂ. ಆಮೇಲೆ ಆಲ್ the actors ಯಾರ್ಯಾರು ಇಲ್ಲಿ ಬಂದಿರೋರು ಎಲ್ರಿಗೂ welcome ನಮ್ಮ ಇಂಡಸ್ಟ್ರಿಯಲ್ಲಿ. ಶಂಕರ್ ಅವ್ರಿಗೆ welcome. ಅವರು ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಒಂದು ಸಿನಿಮಾ, ಅದ್ರದ್ದು ಮೊನ್ನೆ ಪೋಸ್ಟರ್ ಲಾಂಚ್ ಮಾಡ್ಕೊಂಡು ಬಂದಿದ್ದೀವಿ ನಾವು. ಸೊ ದಯವಿಟ್ಟು ಹೊಸೊಬ್ರನ್ನ, ಹೊಸ ಒಂದು ಎಫರ್ಟ್ಸ್ನ ಪ್ಲೀಸ್ ಅಪ್ರಿಷಿಯೇಟ್ ಮಾಡಿ. ಆ್ಯಂಡ್ ನೀವು ಅಪ್ರಿಷಿಯೇಟ್ ಮಾಡಿದ್ರೆ, ಸಪೋರ್ಟ್ ಮಾಡಿದ್ರೆ ಇನ್ನೂ ಸಾಕಷ್ಟು ಪ್ರೊಡ್ಯೂಸರ್ಸ್, ಡೈರೆಕ್ಟರ್ಸ್ ಆಚೆ ಬಂದು ಸಿನಿಮಾಗಳು ಮಾಡ್ತಾರೆ. ನಾನಂತೂ ಯಾವತ್ತೂ ಅದೇ ಹೇಳ್ತೀನಿ, ದೊಡ್ಡವರು ಚಿಕ್ಕವರು ಯಾರೂ ಇಲ್ಲ, ಹೊಸದು ಹೊಸೊಬ್ರು ಸೀನಿಯರ್ ಅವ್ರು ಯಾರೂ ಇಲ್ಲ, ಕ್ರಿಯೇಟಿವಿಟಿ ಇರಬೇಕು. And for me that is the most important thing.
ಇಲ್ಲ, ಕನ್ನಡ ಸ್ವಲ್ಪ ಸ್ವಲ್ಪ ಗೊತ್ತು.
ಓ.
ನನ್ನ ಕನ್ನಡ ನಿಮಗೆ ಗೊತ್ತಿಲ್ಲ. ಇನ್ಕಮಿಂಗ್ಲು ಪ್ರಾಬ್ಲಮ್ ಇಲ್ಲ, ಸ್ವಲ್ಪ outgoing I'm still getting better. But ಎಲ್ಲರಿಗೂ ನಮಸ್ಕಾರ. ಆ್ಯಂಡ್ ಕನ್ನಡದಲ್ಲಿ ಇದು ನನ್ನ ಆ್ಯಸ್ ಎ ಹೀರೋ ಮೊಟ್ಟ ಮೊದಲ ಸಿನಿಮಾ. ಆ್ಯಂಡ್ ಈ ಪ್ರಥಮ ಚಿತ್ರ ನಿರ್ಮಾಣ ಮತ್ತು ನಿರ್ದೇಶನಕ್ಕೆ ಕಾರಣರಾದ ಎಸ್ ಆರ್ ರಾಜನ್ ಅವರಿಗೆ ತುಂಬ thanks and ಹೃತ್ಪೂರ್ವಕ ವಂದನೆಗಳು. ಆ್ಯಂಡ್ ಈ ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿ. And he is, I would say, the ಅಸ್ತಿವಾರ of this entire project. ಇದು ರಾಜನ್ ಸರ್ ಅವರಿಗೆ it's his his first baby. And in the stage I would like to, on behalf of our entire team and all the well wishers, present one little token of love to Rajan sir.
Ooh.
Because uh, he has been the reason why I enter Kannada field as an actor. Uh, Astivara, if he is the Astivara, a mega strong pillar of the project is Ragini. And uh, ನನ್ನ ಸಹನಟಿಯಾಗಿ ಅಭಿನಯಿಸಿದ್ದಿ ರಾಗಿಣಿ ಅವರಿಗೆ ತುಂಬ thanks. And thanks for not just being a co star, a heroine, an experienced actress, but a wonderful friend. Uh, this entire process was a fun, loving uh, shooting process. I must confess, ನನಗೆ ಕರ್ ಕನ್ನಡ ಪೂರ್ತಿಗೆ ಗೊತ್ತಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಕಲ್ಕೊಳ್ತಾ ಇದ್ದೀನಿ. ಬಟ್ ಒಬ್ಬ ಆ್ಯಕ್ಟರ್ಗೆ, as even our wonderful anchor she mentioned, ಭಾಷಾ is never ಅನ್ ఒక ಬ್ಯಾರಿಯರ್ ಇಲ್ಲ for an art of for an artist. ಏನಂದರೆ ಏನಂದರೆ ಇಮೋಷನ್ಸ್ಗೆ ಬ್ಯಾರಿಯರ್ ಇಲ್ಲ. It's easy to by heart a dialogue. For example, ಅಮ್ಮನಿಗೆ ಹೇಗೆ ಆಗುತ್ತೆ ಅಂತ ನಾ ಯೋಚಿಸಿಲ್ಲ ಕಣು, ನಿನ್ನ ತಂಗಿನೇ ಮದುವೆ ಆಗಬೇಕು ಅಂತ ನಾನು ಈ ಕೇಸ್ಗಳನ್ನ ಗೆಲ್ಲಿಲ್ಲ. ನನ್ನ ತಲೆಯಲ್ಲಿ ಇದ್ದಿದ್ದು ಒಂದೇ ಒಂದು, ಆ, ನಾ ಸೋತರು ಅಷ್ಟು ಎಲ್ಲ ಕೇಸ್ಗಳನ್ನ ಗೆದ್ದು ಅನ್ಯಾಯ ಆದವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ. So dialogue by hearting is not an issue. But ಇವತ್ತು I do not want to speak by heart, I want to speak from heart. So ಸ್ವಲ್ಪ ಸ್ವಲ್ಪ I take help from English as well. ನಮ್ಮ ಕಂಟ್ರಿಲೋ we have so many languages, ರಾಷ್ಟ್ರಭಾಷಾ, ಮಾತೃಭಾಷಾ. Kannada is my ಮಿತ್ರ ಭಾಷಾ, it's my friendly language. I have so many friends, not just in Bengaluru, but in Shimoga, relatives in fact. My uh, Amma's Appa, my Tata, they have their Purvigam, their, their base has been in, uh, their Kannadigas were settled in uh, Palakkad. My Appa's from Tanjore, I was brought up in Bombay. So we are one national integration cocktail, one all India permit family. And uh, ಇವತ್ತು one more reason I want to thank uh, Rajan sir for something really special that he's done for me. ಏನಂದರೆ ನನ್ನ ಟ್ಯಾಲೆಂಟ್ ನೋಡಿ ನನ್ನ ಮೇಲೆ ಕಾನ್ಫಿಡೆನ್ಸ್ ಆ್ಯಂಡ್ ನಂಬಿಕೆ ಇಟ್ಟು, he during the shooting of this film recommended me for one more project called Sambhavami Yuge Yuge. And it it gains it gives me more responsibility and confidence, and I am ಹೃದಯಪೂರ್ವಕ ವಂದನೆಗಳು. Thank you so much, Rajan sir, because it feels nice when a director or a producer is happy with your work and our work speaks for us and he recommends the next project. So thanks to the team, there's Naresh sir, Dinesh sir, even the actors, you know, uh, Nisha, Madhura, Jay, the pretty much the Chetan sir, the director, the, they are all here to encourage us and our whole email team. Thanks to other guests and friends also who have come down here, Sambhavi ma'am, Arun sir, Guru sir, uh, Vijay bro, and lots of uh, uh, Dil Satya sir, uh, Sagar sir, lots of people. I think you guys make me feel at home in Karnataka. Thank you so much. And uh, press and media ಅವರಿಗೆ ಕೂಡ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್, ನಿಮ್ಮ ಎನ್ಕರೇಜ್ಮೆಂಟ್ ನನಗೆ ಇ-ಮೇಲ್ ಟೀಮ್ಗೆ ಬೇಕು sir. So please keep your blessings on. And ಇವತ್ತು this is my first step in the Kannada industry. So in this stage I would like to seek the blessings of Doctor Rajkumar ಅಣ್ಣ ಅವರು family as well, because I personally am a ತುಂಬ ದೊಡ್ಡ big fan of Shivanna for his towering personality. But and we can have as inspirations many actors from different fields. There's Rajni sir, Kamal sir, Vishnuvardhan sir, uh, uh, the, the different actors, Chiranjeevi garu. But as a person, there's one person who genuinely inspires me to live a life of meaning and purpose. And that is Puneet Anna. He will always be with us. Love you, Anna, and he will always be the spirit ignited within us. And ಈ ಸ್ಟೇಜ್ಲೋ I have also seen and grown Kannada ಚಿತ್ರಗಳು ನೋಡಿ ಬೆಳಗವನು. So there are lot of films. Kannada industry today is growing and flourishing so high. At one point of time there was Mungaru Malle, but today there is a plethora of films. There's K G F, there's Kantara, there's, uh, uh, I love the sweet simplicity of Charlie triple seven, uh, the, the hardcore intensity of Tagaru, or uh, being a theater actor, ನಾನು ఒక theater actor, so I personally loved Garuda Gamana Vrishabha Vahana. I love the crazy genius of uh, Hostel Hudugaru Bekagiddare. Such wonderful films, such wonderful talents coming out of Kannada cinema. And I, ನನಗೆ ನನ್ನ ಕರಿಯರ್ಗೆ as much as I pray, I pray that even the Kannada industry's flag should fly high and I should be there in this process. Uh, one problem with me is when I start speaking from heart, I keep flowing. So I think I'll end my little talk now. Uh, ಈ film, Email, is all yours, ನಿಮ್ದೇ, from ninth of February. So I need all your blessings. Thanks to all the dignitaries and respected guests uh, on stage. Thanks to Siri Music for backing and being the backbone of this function, to Suresh Chikkanna. Thank you so much, Anna. And to our entire email team of technicians, the cinematographer, the music, Avinash Gavaskar sir, and the one who remastered. Thank you for such wonderful visuals. Thanks to the entire team. And uh, next time, ಶೀಘ್ರದಲ್ಲಿ ಕನ್ನಡ ಪೂರ್ತಿగా ಕಲ್ತ್ಕೊಳ್ಬಿಡ್ತೀನಿ. I think with with the blessings of all my friends here. Thank you so much for this opportunity. And ninth ಫೆಬ್ರವರಿಗೆ please come to the theatres with friends and family. It's a nice family, wholesome, holistic action thriller entertainer. ನಮಸ್ಕಾರಗಳು.
ಓಕೆ, ಮೊದಲನ ಮೊದಲನೇದಾಗಿ ಪತ್ರಿಕೆ ಪತ್ರಿಕೆ ಮತ್ತು ಮೀಡಿಯಾದವ್ರಿಗೆ ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಫ್ರೆಂಡ್ಸ್ಗೂ ಮತ್ತು ಇಲ್ಲಿ ಕೂತಿರುವಂಥ ಎಲ್ಲ ವಿ ಐ ಪಿಗಳಿಗೂ ನಮಸ್ಕಾರ. ಸೊ ಈ ಇಮೇಲ್ ಇವತ್ತು ಆಡಿಯೋ ಲಾಂಚ್. ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಪಾಪ ಕೆಲಸದಿಂದ ಬಂದಿಲ್ಲ, ಹೈದ್ರಾಬಾದಲ್ಲಿದ್ದಾರೆ. ಅವರು ತುಂಬ ಮ್ಯೂಸಿಕ್ ಮಾಡಿದ್ದಾರೆ. ಈ ಸಿನಿಮಾಗೆ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಸೊ ಅದು ನೀವು ತೆರೆ ಮೇಲೆ ನೋಡಿದ್ರಿ. ಇದು ಬಿಟ್ಟು ಈ ಇಮೇಲ್ ಬಗ್ಗೆ ಹೇಳ್ಬೇಕಂದ್ರೆ, ಮೊದಲನೇದಾಗಿ ಒಂದು ಗೇಮ್. ಈ ಗೇಮಲ್ಲಿ ಮಕ್ಕಳು ಆಗಲಿ ದೊಡ್ಡವರಾಗಲಿ ಹೆಂಗೆ ಅಡಿಕ್ಟ್ ಆಗ್ತಾರೆ, ಅದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಸಿನಿಮಾ ಮಾಡಿದ್ದಾರೆ. ಸೊ ಡೈರೆಕ್ಟ್ರು ನನಗೆ ಮೊದಲು ಮೊದಲು ಈ ಕತೆ ಹೇಳಿದಾಗ ತುಂಬ ಚೆನ್ನಾಗಿದೆ ಸರ್, ಇದನ್ನೇ ಮಾಡೋಣ ಅಂತ ಡಿಸೈಡ್ ಮಾಡಿ ಇದನ್ನು ಒಂದು ಸೆವೆಂಟಿ ಪರ್ಸೆಂಟು ಇಲ್ಲಿ ಕರ್ನಾಟಕದಲ್ಲೇ ಮಾಡಿದ್ದೀವಿ. ಮಿಕ್ಕಿದಿರೋ ತರ್ಟಿ ಪರ್ಸೆಂಟು ಐದು ಸ್ಟೇಟಲ್ಲಿ, ಬಾಂಬೆ ಮತ್ತು ಚೆನ್ನೈ, ಗೋವಾ ಈ ಥರ ಎಲ್ಲ ಜಾಗದಲ್ಲಿ ಹೋಗಿ ಮಾಡಿದ್ದೀವಿ. ಪಾಂಡಿಚೇರಿ ಈ ಥರ ಜಾಗಗಳಲ್ಲಿ ಮಾಡಿದ್ದೀವಿ. ಟೆಕ್ನಿಕಲಿ ತುಂಬ ಸ್ಟ್ರಾಂಗಾಗಿ ಚೆನ್ನಾಗಿ ಮಾಡಿದ್ದೀವಿ. ಇದರಲ್ಲಿ ರಾಗಿಣಿ ಮೇಡಮ್ ಬಗ್ಗೆ ಹೇಳ್ಬೇಕಂದ್ರೆ ಆ್ಯಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೇರೆ ಪಿಕ್ಚರ್ಗಳನ್ನ ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದು ನೀವು ತೆರೆ ಮೇಲೆ ನೋಡಿ. ಇದು ಈ ತಿಂಗಳು ಒಂಬತ್ತನೇ ತಾರೀಕು ಮೂಡಿ ಬರ್ತಿದೆ. ಈ ಸಿನಿಮಾದಲ್ಲಿ ಮತ್ತು ಎಡಿಟ್ರು ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅವರು. ಆಮೇಲೆ ಆರ್ಟಿಸ್ಟ್ ನಮ್ಮ ಮುರುಘಾ ಹೀರೋ ಅವರು ಆ್ಯಕ್ಷನಲ್ಲಿ ರಿಯಲಾಗಿ ಅವ್ರಿಗೊಂದು ಆ್ಯಕ್ಸಿಡೆಂಟಲ್ಲಿ ಆಯಿತು. ಬೇರೆಯವರಾದರೆ ಹಾಸ್ಪಿಟ್ಲ್ಗೆ ಹೋಗಿರೋರು, ಅವ್ರು ಇಮಿಡಿಯೇಟ್ ಕಂಟಿನ್ಯೂ ಶೂಟಿಂಗ್ ಮಾಡಿದ್ರು. ಅವ್ರಿಗೆ ನಿಜವಾಗ್ಲೂ thanks ಹೇಳಬೇಕು. ಈ ಸಿನಿಮಾ ನಾವು ಇಷ್ಟೆಲ್ಲ ಬಂದು ತೆರೆ ಮೇಲೆ ತಂದು ರೆಡಿ ಮಾಡಿಟ್ಟಿದ್ವಿ. ಇನ್ನು ಮುಂದೆ ಇದು ಬಂದು ಮುಂದಕ್ಕೆ ಅವ್ರಿಗೆ ರಾಜನ್ ಸರ್ಗಾಗಲಿ ನಮಗಾಗಲಿ ಈ ಪ್ರೊಡ ಇದ್ರ ಬಗ್ಗೆ ಡಿಸ್ಟ್ರಿಬ್ಯೂಷನ್ ಬಗ್ಗೆ ಇನ್ನೊಂದು ಬಗ್ಗೆ ಗೊತ್ತಿಲ್ಲ. ಇದಕ್ಕೆಲ್ಲ ತುಂಬ ಹೆಲ್ಪ್ ಮಾಡ್ತಿದ್ದಾರೆ ಮಧುರಾಜ್ ಅವರು. So thanks Madhuraj sir, special thanks ಅವ್ರಿಗೆ. ಸೊ ಇದನ್ನು ನೀವು ಒಂಬತ್ತನೇ ತಾರೀಕು ನೋಡಿ ನಮಗೆಲ್ಲರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ thanks ಎಲ್ಲರಿಗೂ.
ಎಲ್ಲರೂ ಚಿಕ್ಕಣ್ಣ ಅಂತಾನೆ ಹೇಳ್ತಾರೆ. Suresh Chikkanna sir, over to you.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂಥ ಗಣ್ಯರಿಗೆ ಮತ್ತು ರಾಗಿಣಿ ಮೇಡಮ್ ಮೇಯ್ನ್ ಅಟ್ರಾಕ್ಷನ್ ಇಮೇಲ್ನಲ್ಲಿ ಅದ್ಭುತವಾಗಿ ನಟನೆ ಮಾಡಿರುವಂಥ ರಾಗಿಣಿ ಮೇಡಮ್ಗೆ ಮತ್ತು Ashok Kumar, so A K B A K B ಅವರು ತುಂಬ ಚ ಅಚ್ಚುಕಟ್ಟಾಗಿ ತುಂಬ ಬ್ಯೂಟಿಫುಲ್ಲಾಗಿ ಆ್ಯಕ್ಟಿಂಗ್ ಮಾಡಿದ್ದೀರಿ, ವೆರಿ ನೈಸ್. ಸೊ ಹಾಗೆ ಇದಕ್ಕೆಲ್ಲ ಮುಖ್ಯವಾಗಿ ಮೇಯ್ನ್ ಒಬ್ಬ ಪ್ರೊಡ್ಯೂಸರ್ ರಾಜನ್ ಸರ್, ತುಂಬ ಬ್ಯೂಟಿಫುಲ್ ಆಗಿ ಡೈರೆಕ್ಷನ್. ಇದು ಫಸ್ಟ್ ಡೈರೆಕ್ಷನ್ ಅಂತ ಗೊತ್ತಾಗಲ್ಲ, ಇದು ಸ್ಪೆಷಲ್ ಡೈರೆಕ್ಷನ್ ಅಂತ ಅಂದರೆ ತುಂಬ ಚೆನ್ನಾಗಿ ಮಾಡಿದಿರಿ, ವೆರಿ ನೈಸ್. ಸೊ ಹಾಗೆ ನಮ್ಮ D O P sir super ಆಗಿದೆ, ಒಂದೊಂದು ಫ್ರೇಮ್ ವಾವ್ ಅನ್ನೋ ಥರ ಇದೆ, ವೆರಿ ನೈಸ್. ಸೊ ಹಾಗೆ ನಮ್ಮ I F M A ಇದಕ್ಕೆ ಸಪೋರ್ಟಿವ್ ಆಗಿ complete I F M A team ಅಂದರೆ ಕರ್ನಾಟಕ, ತಮಿಳ್ನಾಡು, ಕೇರಳ ಮತ್ತು ಆಂಧ್ರ, ಸೊ ಇಷ್ಟು I F M A team ಅವರು ಇಲ್ಲಿ ಬಂದಿದ್ದಾರೆ. ಸೊ ಅವ್ರಿಗೆಲ್ಲರಿಗೂ ತುಂಬ thanks, especially Shivaraj sir and then Solomon ಕೇರಳದಿಂದ ಬಂದಿರೋದು, ವೆರಿ ನೈಸ್ ಸರ್. ಆಮೇಲೆ ನಮ್ಮ I F M A team madam ಬಂದಿದ್ದಾರೆ, ಅವ್ರಿಗೂ. ಮತ್ತು ಡಿಸ್ಟ್ರಿಬ್ಯೂಷನ್ ಹೇಳಬೇಕಂದ್ರೆ ತಮಿಳ್ನಾಡಲ್ಲಿ ತುಂಬ ಮುಂಚೂಣಿಯಲ್ಲಿರೋ ಡಿಸ್ಟ್ರಿಬ್ಯೂಷನ್, ವೆರಿ ನೈಸ್ ಸರ್, ಮೂಲಕ thank you. Then ಈ ಇದರಲ್ಲಿ ಎರಡು ಹಾಡುಗಳಿದೆ. ಈ ಹಾಡುಗಳು ತುಂಬ ಬ್ಯೂಟಿಫುಲ್ ಆಗಿದೆ. ಆ, ನಮ್ಮ ಕಿರಣ್ ತೋಟಂಬೈಲು ಅವರು ನಮ್ಮ I love you movie ಮಾಡಿದರು. ಆ I love you movie ಮಾಡಿರುವಂಥ ಕಿರಣ್ ತೋಟಂಬೈಲು ಅವರು ಇದಕ್ಕೆ ಇಲ್ಲಿ ಕನ್ನಡಕ್ಕೆ ಮ್ಯೂಸಿಕ್ ಮಾಡಿದ್ದಾರೆ. ಈ ಹಾಡು ಬ್ಯೂಟಿಫುಲ್ ಆಗಿದೆ. ಒಂದು ಲೊಕೇಶನ್ ಅಂತಲೂ ವಾವ್, ಗೋವಾದಲ್ಲಿ ಅದ್ಭುತವಾಗಿ ಮೂಡಿ ಬಂದಿದೆ. ಇದೆಲ್ಲ ಸಿರಿ ಮ್ಯೂಸಿಕಲ್ ಸಿಗುತ್ತೆ ನೋಡಿ. ಮತ್ತೆ ನಮ್ಮ ಎ ಸಿ ಪಿ ಸರ್, ನಾನು ಯಾವಾಗಲೇ ಕರೀಲಿ ಅವರು ಏನೂ ಹೇಳಲ್ಲ, ಡೈರೆಕ್ಟಾಗಿ ಆಯಿತು okay Suresh, because he is supporting cinemas. Cinema ಅಂದರೆ ಒಂದು ಆಫೀಸರ್ ಜೊತೆಗೆ ನಮಗೆಲ್ಲ ಸಪೋರ್ಟ್ ಮಾಡಕ್ಕೆ ಬರ್ತಿದ್ದಾರೆ. Thank you sir. So and all others, ನಮ್ಮ ಗೌ ವೆಂಕಟ್ ಇರ್ಬೋದು, ನಮ್ಮ ಪ್ರಕೃತಿ ಪ್ರಸನ್ನ, ಎಲ್ಲರಿಗೂ thank you. ಮತ್ತು ಈ ಹಾಡನ್ನ ದಯವಿಟ್ಟು ಸಿರಿ ಮ್ಯೂಸಿಕಲ್ಲಿ ನೋಡಿ, ಆ, ಎಲ್ಲರಿಗೂ ಶೇರ್ ಮಾಡಿ. Thank you, ಧನ್ಯವಾದಗಳು Divya madam, thank you so much.
ಗಣ್ಯರಿಗೆ ಮತ್ತು ಇಮೇಲ್ ಮೂವಿಯ ನಾಯಕರು, ನಾಯಕಿ ಇಬ್ಬರಿಗೂ ಈ ಪ್ರೋಗ್ರಾಮ್ಗೆ ನಾನು ಸ್ಪೆಷಲಾಗಿ ಇನ್ವೈಟ್ ಮಾಡ್ತಾಯಿದ್ದೀನಿ. ಸುರೇಶ್ ಚಿಕ್ಕಣ್ಣ ಅವರು ಆಲ್ರೆಡಿ ಇನ್ವೈಟ್ ಮಾಡಿಬಿಟ್ಟಿದ್ದಾರೆ. ಯಾಕೆಂದರೆ ಇಮೇಲ್ ಮೂವಿ the scam ಏನು ನಡೀತಾ ಇದೆ ಅನ್ನೋದನ್ನು ಭಾಳ ಚೆನ್ನಾಗಿ ಮೂಡಿಸಿದ್ದಾರೆ. ನಾನು ಟ್ರೈಲರು ನೋಡಿದೆ. ಆ್ಯಂಡ್ ನಮ್ಮ ಈ ಇಂಡಿಯನ್ ಫಿಲಮ್ ಮೇಕರ್ಸ್ ಅಸೋಸಿಯೇಷನ್ ಏನಿದೆ, ನಾವು ಫುಲ್ ಒಂದು ತಂಡ ಇವರಿಗೆ, ರಾಜನ್ ಅವ್ರಿಗೆ ತುಂಬ ಹತ್ತಿರದಲ್ಲಿ ಅವ್ರಿಗೆ ಏನು ಸಪೋರ್ಟ್ ಬೇಕು, ನಮ್ಮ ಕಡೆಯಿಂದ ಏನು ಸಪೋರ್ಟ್ ಆಗುತ್ತೆ, ಸಣ್ಣ ಸಪೋರ್ಟೇ ಬೇಕಿರೋದು ಅವ್ರಿಗೆ, ಮಾರಲ್ ಸಪೋರ್ಟ್. ಸೊ ಫೈನಾನ್ಷಿಯಲಿ ಎಲ್ಲ ಪೂರ್ತಿ ಅವರೇ ಹಾಕಿ ಎಲ್ಲ ಮಾಡ್ತಾರೆ, ಬಟ್ ನಮ್ಮ ಸಪೋರ್ಟ್ ಮಾರಲ್ ಸಪೋರ್ಟ್ ಇರುತ್ತೆ. ಅಗೇನ್ ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂದರೆ, ಮೂವಿನ ಥಿಯೇಟ್ರಿಗೆ ಹೋಗಿ ರಜತ ಪರದೆಯ ಮೇಲೆ ನೋಡಿ ಅಂತ. ಇದಕ್ಕೆ ಮುಂಚೆ ಯಾವುದೇ ಹಳೆ ಮೂವಿಗಳನ್ನ ನೋಡುವಾಗ ರಜತ ಪರದೆಯ ಮೇಲೆ ನೋಡಿ ಅಂತ ಒಂದು ಕ್ಯಾಪ್ಷನ್ ಬರೋದು. ಇವಾಗ ಏನಾಗ್ಬಿಟ್ಟಿದೆ, ಸ್ಮಾಲ್ ಸ್ಕ್ರೀನಲ್ಲಿ ಇಲ್ಲ ಟಿ ವಿನಲ್ಲೋ ಅಥವಾ ಮೊಬೈಲ್ನೆಲ್ಲ ನೋಡಿಬಿಡ್ತಾರೆ ಜನ. ಆ ಇದಕ್ಕೆ ಕಾನ್ಸೆಪ್ಟಿಗೆ ಸ್ವಲ್ಪ ಬ್ರೇಕ್ ಕೊಟ್ಟು ಈ ಥರ ಮೂವಿಗಳನ್ನ, ಇದು ಸೋಷಿಯಲ್ ಅವೇರ್ನೆಸ್ ಪ್ರೋಗ್ರಾಮ್ ಥರ ಆಗಿದೆ ಇದು. ನಾನು ನೋಡ್ದಂಗೆ ಅದರದ್ದು ಕಂಟೆಂಟ್ ನಾನು ನೋಡಿದ್ರೆ ಕೆಲವನ್ನ ಸೋಷಿಯಲ್ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಮೇಡಮ್ ತುಂಬ ಸ್ಟ್ರಾಂಗ್ ಆಗಿ ಆ್ಯಕ್ಟಿಂಗ್ ಇದೆ. So this is heroine oriented. Again ನಮ್ಮ ನಾಯಕ ನಟರು ತುಂಬ ಜನಕ್ಕೆ ವರ್ಕ್ ಮಾಡಿದ್ದಾರೆ ಅದರಲ್ಲಿ, ನೋಡಿದೆ ನಾನು. ಸೊ ಎಲ್ಲರಿಗೂ ಒಂದು ರಿಕ್ವೆಸ್ಟ್ ಏನಂದರೆ, ಥಿಯೇಟರ್ನಲ್ಲಿ ನೋಡಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಕೋರಿಕೆ. ಇಷ್ಟು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಕೇರಳ ಅಂದರೆ ಕೇರಳ ಪ್ರೆಸಿಡೆಂಟ್ ಮಾತ್ರ ಅಲ್ಲ, ನಾನು ಕನ್ನಡದಲ್ಲಿ ಸಿನಿಮಾ ಮಾಡಿದ್ದೀನಿ, ಕನ್ನಡ ಚೆನ್ನಾಗಿ ಮಾತಾಡ್ತೀನಿ, ತೊಂದರೆ ಇಲ್ಲ. ಈಗ ಈ ಫಿಲ್ಮ್ ಚಿತ್ರತಂಡಕ್ಕೆ ಬಂದರೆ ಎಲ್ಲರಿಗೂ ನಮಸ್ಕಾರಗಳು. ಇದು ಪ್ರಮೋಷನ್ ಮಾಡೋಕೆ ಬಂದಿದ್ದ ಆನ್ಲೈನ್ ಮೀಡಿಯಾಸು, ಪ್ರೆಸ್ಸು ಎಲ್ಲರಿಗೂ ಧನ್ಯವಾದಗಳು. ಯಾಕಂದರೆ ಈ ಫಿಲಮ್ಸು ಮಾಡಿ ಬಂದ್ಬಿಟ್ಟು ಆ್ಯಕ್ಚುಲಿ ಆನ್ಲೈನ್ ಸ್ಕ್ಯಾಮಲ್ಲಿ ಯಾವ ಥರ ನಡೆಯುತ್ತೆ ಅಂದ್ಬಿಟ್ಟು ಅದ್ಭುತವಾಗಿ ಕಥೆ ಮಾಡಿದ್ದಾರೆ ನಮ್ಮ ರಾಜನ್ ಸಾರು. ಅದರಲ್ಲಿ ಈಗ ಟೈಲೆಂಟ್ ನಾನು ಬಂದು ನೋಡಿದೆ, ಫಿಲ್ಮ್ ನೋಡಿದೆ, ಯಾಕಂದರೆ ಅದು it's not a first time direction ಹೇಳೋಕ್ಕಾಗಲ್ಲ. ತುಂಬ ಫಿಲ್ಮ್ ಎಕ್ಸ್ಪೀರಿಯನ್ಸ್ ಮಾಡಿದರು, ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಮಾಡಿದ್ದಾರೆ. ಅದರಲ್ಲಿ ಯಾವ ಥರ ಟ್ವಿಸ್ಟ್ ಕೊಟ್ಟಿದ್ದಾರೆ ನಿಮ್ಗೆ ಎಲ್ಲರೂ ಥಿಯೇಟ್ರ್ ಹೋಗಿ ನೋಡಿದರೆ ಗೊತ್ತಾಗುತ್ತೆ. ಇಡೀ ಫಿಲ್ಮಲ್ಲಿ ಎಲ್ಲೋ ಒಂದು ಟ್ರ್ಯಾಕ್ ಹೋಗ್ತಾ ಇರುತ್ತೆ, ಆದರೆ ಅದರಲ್ಲಿ ಯಾವ ಥರ ಟ್ರೆಂಡಿಂಗ್ ಕೊಟ್ಟಿದ್ದಾರೆ ಅಂದರೆ ಡೈರೆಕ್ಟ್ರು ಮೈಂಡು ನಿಮಗೆಲ್ಲ ಗೊತ್ತಾಗುತ್ತೆ. ಅದಾದಮೇಲೆ ಈ ಫಂಕ್ಷನ್ಸ್ಗೂ ಎಲ್ಲರಿಗೂ ನಾನು ಇನ್ವೈಟ್ ಮಾಡಿದ S R Rajan sir, Mister Madhuraj sir, Mister Chikkanna ಸರ್ಗೂ ಎಲ್ಲರಿಗೂ ಧನ್ಯವಾದಗಳು. Thank you.
நான் வந்து இந்த படத்தில் வில்லனாக அறிமுகம் இருக்கேன். இப்போ என்னென்னு கேட்டிங்கன்னா, இந்த சாங் கூட பார்த்தோம். இந்த சாங்காக நாங்கள் நிறைய எஃபர்ட் போட்டோம். ஆனால் எஃபர்ட் போட்டதுக்கு கண்டிப்பாக பார்த்தீங்கன்னா பெரிய பலன் கிடச்சிருக்கு. இதில் அசோக் சார் ஆகட்டும், ராகினி மேடம் ஆகட்டும், எவ்வளோ கஷ்டப்பட்டாங்கன்னு தெரியும். ஏன்னா ஒரு தீவில் தான் போய் இதை ஷூட் பண்ணோம். இன்றைக்கி இதை பார்க்க பார்த்து எங்களுக்கு அவ்வளோ ஒரு சந்தோஷமாக இருக்குது. எங்களுடைய ப அவங்க போட்ட எஃபர்ட் எல்லாம் இங்கே வந்து பார்க்க பார்த்து எல்லாமே எங்களுக்கு மறைஞ்சு போச்சு. இது இல்லாமல் பார்த்தீங்கன்னா தமிழுடைய தமிழ் ப்ரொடியூசர் டைரக்டர் தமிழ் தான், தமிழ் அவர். அவர் வந்து இப்போ வந்து ஒரு ப ஃபஸ்ட் படம் எடுக்க பார்த்தே பார்த்தீங்கன்னா எழுபத்தஞ்சு பர்சன்ட் பார்த்தீங்கன்னா கன்னடாவில் இருக்கிற ஆர்டிஸ்ட் தான் போட்டிருக்காரு. தமிழில் கொஞ்சம் பேர் தான் பண்ணியிருக்காங்க. அதனால் வந்து முழுக்க முழுக்க எங்களுக்கு கன்னடாங்க நீங்கள் ரொம்ப சப்போர்ட் பண்ணணும். அடுத்து பார்த்தீங்கன்னா கண்டிப்பாக வந்து கன்னடாவில் உள்ள புதுமுகங்களுக்கு நிறைய வாய்ப்பு கொடுப்பாருன்றது கண்டிப்பாக கொடுப்பாரு. அதனால் இந்த படத்தை நீங்கள் எந்த இடத்துல எடுத்து போய் சேர்க்குறீங்கன்றது உங்கள் ப்ரெஸ் மீடியா அவங்க கையில் தான் இருக்குது. இதில் ரொம்ப ஹார்ட் ஒர்க் பண்ணி பண்ணியிருக்காங்க. இதில் புதுமுகங்கள் நிறைய பண்ணியிருக்காங்க. இதில் நீங்கள் கொடுக்குற சப்போர்ட்டில் தான் அடுத்த லெவல் போக முடியுன்றதை நாங்கள் கேட்டுக்கிறோம். இந்த படத்தை இந்த மந்த் நைன்த் ரிலீஸ் ஆகுது. எல்லாருமே ஃபேமிலியோட போய் பாருங்கள். புது டைரக்டர், புது ப்ரொடியூசருக்கு நீங்கள் சப்போர்ட் பண்ணுங்கள். இன்றைக்கி பார்த்தீங்கன்னா பெரிய ப்ரொடியூசர், பெரிய டைரக்டர் தான் இன்றைக்கி இருக்காங்க. இன்றைக்கி வர சின்ன டைரக்டர், சின்ன ப்ரொடியூசர்லாம் அப்படியே மறைச்சிடுறாங்க. அதெல்லாம் நீங்கள் வெளியே கொண்டு போகணும். இன்னொரு விஷயம் கேட்டால், ஃபஸ்ட்டு வந்த உடனே பார்த்தீங்கன்னா நான் என்னுடைய ப்ரொடியூசர் நன்றி சொல்கிறது இல்லை, டைரக்ட் நன்றி சொல்கிறது. உங்கள் ஃபஸ்ட்டு இதுனா நாங்கள் வந்த ப்ரெஸ்ஸுக்கு தான் நாங்கள் நன்றி சொல்கிறோம். இதை நீங்கள் வந்து சின்ன சின்ன விஷயங்களை கொண்டு வந்துடும். எங்கள் ஆதங்கத்தை இதை நாங்கள் சொல்ல பார்த்து அந்த ஆதங்கத்தை நீங்கள் வெளியே எடுத்து போய் கண்டிப்பாக காமிக்கணும் அப்படின்றத என்னோட தாழ்மையோட கேட்டுக்கிறேன். இந்த படத்தை வெற்றியடை வச்சிங்கன்னா புது முகங்களுக்கு கண்டிப்பாக நிறைய வாய்ப்பு கொடுப்பார். எஸ்ஆர் ப்ரொடக்ஷனில் கண்டிப்பாக வாய்ப்பு இருக்குது, நீங்கள் தேடி வரலான்றதை சொல்லி எனக்கு வாய்ப்பளித்த எஸ்ஆர் சாருக்கு என்னை மனமார்ந்த நன்றியை தெரிவிச்சுக்கிறேன். ஜெய்பீம்.
Yes, over to you.
ಆ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೂ ಹಾಗೂ ನನ್ನ ಮಾಧ್ಯಮ ಮಿತ್ರರಿಗೂ ನನ್ನ ಸ್ನೇಹಿತರಿಗೂ ಶರಣ ಶರಣಾರ್ಥಿಗಳು. ನನಗೊಂದು ಖುಷಿ ಆಗ್ತಿರೋದು ಏನಪ್ಪ ಅಂತಂದರೆ, ಇತ್ತೀಚೆಗೆ ನಾನೊಂದು ನಾಲ್ಕೈದು ಇವನ್ನ ಅಟೆಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸಮಾಜದಲ್ಲಿ ಏನು ಕೆಡುಕುಗಳು ಆಗ್ತಾ ಇದೆಯಲ್ಲ, ಆ ಕೆಡುಕುಗಳನ್ನು ಒಗ್ಗೂಡಿಸ್ಕೊಂಡು ಒಂದು ಕಂಟೆಂಟ್ ಕೊಡ್ತಾ ಇದ್ದಾರೆ. ಆ ಕಂಟೆಂಟ್ ಪ್ರತಿಯೊಬ್ಬರಿಗೂ ಮುಟ್ಬೇಕನ್ನೋದು ನಮ್ಮ ಆಸೆ. ನಾನು ಸ್ವಲ್ಪ ಪೊಲೀಸ್ ಡಿಪಾರ್ಟ್ಮೆಂಟ್ಗಳ ಜೊತೆಗೆ ತುಂಬ ಒಡನಾಟ ಜಾಸ್ತಿ ಇರುತ್ತೆ. ನನಗೆ ಒಂದು ನೋಡ್ತಾ ಇರ್ತೀನಿ ಎವ್ರಿ ಡೇ ಮಿನಿಮಮ್ ಪ್ರತಿ ಒಂದು ಸೆನ್ ಸ್ಟೇಷನ್ನಲ್ಲಿ ಸೈಬರ್ ಕ್ರೈಮಲ್ಲಿ ಮಿನಿಮಮ್ ಐದು ಕಂಪ್ಲೇಂಟ್ ಬರ್ತವೆ. ವೆರಿ ಸಿಂಪಲ್, ಯಾವುದೋ ಒಂದು ಮೆಸೇಜ್ ಬರುತ್ತೆ ಪಾಪಪ್ಪು, ಇದನ್ನ ಸ್ವಲ್ಪ ಕ್ಲಿಕ್ ಮಾಡಿ ನಿಮಗೇನೋ ಒಂದು ಅಂತ ಒಂದು ಆಫರ್ ಕೊಡ್ತಾರೆ. ಅದು ನೀವು ಕ್ಲಿಕ್ ಮಾಡಿದ ತಕ್ಷಣನೇ ನಿಮ್ಮಲ್ಲಿ ಬ್ಯಾಂಕ್ ಅಕೌಂಟಲ್ಲಿರೋ ಎಲ್ಲ ಅಮೌಂಟು ವಿಡ್ರಾ ಆಗಿರುತ್ತೆ ಒಂದು. ಆಮೇಲೆ ದಯವಿಟ್ಟು ಒಂದು ಸಬ್ಮಿಷನ್, ನೆಕ್ಸ್ಟ್ ನಿನ್ನೆ ಆಗಿದ್ದು ಒಂದು ಸ್ಟೇಷನಲ್ಲಿ ಒಂದು ಇನ್ಸಿಡೆಂಟು. ಯಾರೋ ಒಬ್ಬ ಹುಡುಗ ರಾತ್ರಿ ಒಂದು ಹನ್ನೊಂದುವರೆಗೆ ವಾಟ್ಸಪ್ಪಲ್ಲಿ ಏನೋ ನೋಡ್ತಾ ಇರ್ತಾನೆ, ಅನ್ಎಕ್ಸ್ಪೆಕ್ಟೆಡಾಗಿ ಒಂದು ವಿಡಿಯೋ ಕಾಲ್ ಬರುತ್ತೆ ಅವನಿಗೆ. ಆ ವಿಡಿಯೋ ಕಾಲ್ ಅವ್ನು ಜಸ್ಟ್ ಓಪನ್ ಮಾಡ್ತಾನೆ. ಟು ಬಿ ಫ್ರ್ಯಾಂಕ್, ಆ ವಿಡಿಯೋ ಕಾಲ್ ಒಂದು ತುಂಬ ಸುಂದರವಾದ ಹುಡುಗಿ ಫೋಟೋ ಇರುತ್ತೆ. ಅವ್ನು ಜಸ್ಟ್ ಓಪನ್ ಮಾಡ್ತಾನೆ. ಮ್ಯಾಕ್ಸಿಮಮ್ ಅವನೇನೋ ಹಲೋ ಹಲೋ ಯಾರು ಯಾರು ಅಂತ ಅಷ್ಟು ಕೇಳ್ತಾನೆ ಅಷ್ಟೇ. ಅದು ನೀಟಾಗಿದೆ. ಅಷ್ಟು ಕೇಳೋದನ್ನ ಇವನೊಬ್ಬ ಮೂವತ್ತು ಸೆಕೆಂಡ್ ಕೇಳಿದಾನೆ ಅದಷ್ಟೇ. ನೆಕ್ಸ್ಟ್ ಆ ಮೂವತ್ತು ಸೆಕೆಂಡ್ ಮೇಲೆ ಅವನದು ಇನ್ನೊಂದು ಏನೋ ಬೇರೆ ವಿಡಿಯೋ ಅಟ್ಯಾಚ್ ಮಾಡಿಬಿಟ್ಟು ಅವನಿಗೆ ಎಷ್ಟು ಹರಾಸ್ ಮಾಡಿದ್ದಾರೆ ಅಂತಂದ್ರೆ ಅಷ್ಟು ಹರಾಸ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಒಂದು ಮನವಿ, ನೈಟ್ ನೀವೇನಾದರೂ ನಿಮ್ಮ ಯಾವುದೋ ಪರ್ಸನಲ್ ಒಂದು ವಾಟ್ಸಪ್ ಅದು ಇದು ನೋಡ್ಬೇಕಾದ್ರೆ ಯಾವುದೇ ಅನ್ನೋನ್ ವಿಡಿಯೋ ಕಾಲನ್ನು ಲಿಫ್ಟ್ ಮಾಡಬೇಡಿ. ಓಕೆ, ಅದೆಲ್ಲ ಸೇಮ್ ಕಂಟೆಂಟ್ನ ಇಮೇಲ್ ಮೂಲಕ ಅದ್ಭುತವಾಗಿ ಕೊಟ್ಟಿದ್ದಾರೆ ನಮ್ಮ ಡೈರೆಕ್ಟ್ರು, ಹೀರೋಗಳವರೆಲ್ಲ. ಅವ್ರಿಗೆ ತುಂಬ ತುಂಬ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಇದನ್ನ ಪ್ರತಿಯೊಬ್ಬರು ನೋಡಿ ಎನ್ಕರೇಜ್ ಮಾಡಿ, ಯಾಕಂದ್ರೆ ಇಂಥ ಕಂಟೆಂಟ್ ಇರೋ ಮೂವಿಗಳು ಬೇಕಾಗಿದೆ ಈ ಟೈಮಲ್ಲಿ. ಓಕೆ, ಯಾರೂ ಮೋಸ ಹೋಗಬೇಡಿ ಅನ್ನೋ ಒಂದು ಉದ್ದೇಶನ ತುಂಬ ಚೆನ್ನಾಗಿ ಬಿಂಬಿತಗೊಂಡಿದ್ದಾರೆ. ಆ, ಅದನ್ನೆಲ್ಲರೂ ಫಾಲೋ ಮಾಡಿ. ಆ ಫೆಬ್ರವರಿ ಒಂಬತ್ತಕ್ಕೆ ನನಗೆ ನಿಜವಾಗ್ಲೂ ನನ್ನ ಪಕ್ಕಕ್ಕೆ ಕೂತ್ಕೊಂಡ್ರ ಬಗ್ಗೆ ಭಾಳ ಖುಷಿ ಆಯಿತು. ಅವತ್ತು ಇನ್ನೊಂದು ನೂರು ಟಿಕೆಟ್ ಜಾಸ್ತಿ ಪರ್ಚೇಸ್ ಮಾಡ್ತಾರಂತ ಅನ್ಕೊಂಡಿದ್ದೀನಿ. ಓಕೆ, ಮಾಡಿಕೊಂಡು ಅವತ್ತು ಒಂದು ಕಂಟಿ ಒಂದು ಹಂಡ್ರೆಡ್ ಡೇಸ್ವರೆಗೂ ಇಂಥ ಕಂಟೆಂಟ್ ಮೂವಿಗಳು ಓಡಲಿ ಅನ್ನೋದೊಂದು ನಮ್ಮ ಆಶಯ. ತುಂಬ ಹೃದಯದ ಧನ್ಯವಾದಗಳು ಪ್ರತಿ.
ಮೊದಲಿಗೆ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರಿಗೂ ಹಾಗೂ ಈ ಸಭೆಗೆ ಬಂದಿರ್ತ ತಮ್ಮೆಲ್ಲರಿಗೂ ನಮಸ್ ನಮಸ್ಕಾರ. ಈಗ ರಾಗಿಣಿ ದ್ವಿವೇದಿ ಮೇಡಮ್ ಫಸ್ಟೇ ಹೇಳಿದ್ರು, ಇಮೇಲ್ ಬಗ್ಗೆ, ಈಗ ಆಗ್ತಾರ ಆನ್ಲೈನ್ ಫ್ರಾಡ್ ಬಗ್ಗೆ. ಅದನ್ನು ತುಂಬ ಅಚ್ಚುಕಟ್ಟಾಗಿ ರಾಜಣ್ಣ ಅವರು ಮಾಡಿದ್ದಾರೆ ಅಂತ ನಾವು ನೋಡಿದ್ವಿ, ಟ್ರೈಲರ್ ನೋಡಿದ್ವಿ, ಹಾಗೆ ಮತ್ತೆ ಸಾಂಗ್ಸ್ ಕೂಡ ನೋಡಿದ್ವಿ. ರಾಜಣ್ಣ ಅವ್ರಿಗೆ ಎರಡು ರೀತಿಯೂ ಕೂಡ ಜವಾಬ್ದಾರಿ ಇದೆ. ಒಂದು ಪ್ರೊಡಕ್ಷನ್ ಇದೆ ಮತ್ತು ಇನ್ನೊಂದು ಪ್ರೊಡ್ಯೂಸಿಂಗ್ ಇದೆ. ಪ್ರೊಡ್ಯೂಸ್ ಮತ್ತು ಪ್ರೊಡಕ್ಷನ್ ಎರಡನ್ನೂ ಕೂಡ ನಿಭಾಯಿಸೋದು ತುಂಬ ಕಷ್ಟ ಇದೆ. ಆದರೆ ಅವರು ಸಮಯ ಪ್ರಜ್ಞೆಯಿಂದ ಮತ್ತು ಸಂಯಮದಿಂದ ತುಂಬ ನಿಭಾಯಿಸಿದ್ದಾರೆ ಅಂತ ಈ ಔಟ್ಪುಟ್ ಮೂವಿ ನೋಡಿದ ತಕ್ಷಣ ಔಟ್ಪುಟ್ಟಲ್ಲಿ ಗೊತ್ತಾಗುತ್ತೆ. ಮತ್ತು ನಮ್ಮ ಡಾಕ್ಟರ್ ಸುರೇಶ್ ಚಿಕ್ಕಣ್ಣವರು ಈ ರೀತಿ ಅಭಿರುಚಿಯ ಇರೋ ಚಿತ್ರಗಳನ್ನ, ಈ ಸಮಾಜಕ್ಕೆ ಬೇಕಾದ ಸಮಾಜಮುಖಿಯಾಗಿ ಏನು ನಡೀತಾ ಇದೆ ಆ ರೀತಿ ಇರೋ ಚಿತ್ರಗಳನ್ನ ಆಯ್ಕೆ ಮಾಡಿ ಅವರ ಸಿರಿ ಮ್ಯೂಸಿಕ್ನಲ್ಲಿ ಇದನ್ನು ಪ್ರಸ್ತುತಪಡಿಸ್ತಿರೋದಕ್ಕೆ ಡಾಕ್ಟರ್ ಸುರೇಶ್ ಚಿಕ್ಕಣ್ಣವ್ರಿಗೆ ವಂದನೆ. ಹಾಗೂ ರಾಜಣ್ಣ ಅವ್ರಿಗೂ ಕೂಡ ಈ ಮೂವಿನ ಮಾಡಿದ್ದಾರೆ, ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ thank you very much.